Hello friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಈ ದಿನ ಏನೆಲ್ಲ ಕೆಲಸ ಮಾಡಿದೆ, ಗಿಡಗಳಿಗೆ ಯಾವೆಲ್ಲ ಗಿಡಗಳು ನನ್ನ ಹತ್ರ ಬಂದಿದ್ವು, ಸೊ ಅವನ್ನೆಲ್ಲ ಯಾವ ರೀತಿ ರಿಪೋರ್ಟ್ ಮಾಡಿದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ಆಮೇಲೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮಗೆ ಸೀಡ್ಸಿಂದ ಅಪ್ಡೇಟಿನ ಬಗ್ಗೆ ಸ್ವಲ್ಪ ಕೇಳ್ತಿದ್ರಲ್ಲ, ನಿಮ್ಗೆ ಅದ್ರದ್ದು ವಿವರಣೆ ಇರುತ್ತೆ ಇದರಲ್ಲಿ ಲಾಸ್ಟಲ್ಲಿ. ಸೊ ಸ್ವಲ್ಪ ಪೂರ್ತಿ ವಿಡಿಯೋನ ನೋಡಿಕೊಂಡು ಕಮೆಂಟ್ ಮಾಡಿರಿ. ಆಮೇಲೆ ಭಾಳಷ್ಟು ಜನ ಸೀಡ್ಸಿಗೆ ಕಮೆಂಟ್ ಮಾಡಿದ್ದೀರ, ಓಕೆ ರೆಸ್ಪಾನ್ಸ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಏನಂದರೆ ಸ್ಯಾಟರ್ಡೆ ಸಂಡೇ ಸಂಡೇ ಬ ನಾಳೆ ಸಂಡೇ ಇದೆಯಲ್ಲ, ಒಂದು ಸ್ವಲ್ಪ ಕೂತ್ಕೊಂಡು ನಿಮ್ಮೆಲ್ಲ ಮೆಸೇಜ್ಗಳಿಗೆ ರಿಪ್ಲೈನು ಕೊಡ್ತೀನಿ. ಸದ್ಯಕ್ಕೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಸೊ ನಿಮಗೆಲ್ಲ ಗೊತ್ತು, ಇಷ್ಟು ದಿನ ಹಬ್ಬಗಳು ಇತ್ತು, ಶ್ರಾವಣ ಮಾಸ ಅಂದ್ರೇ ಹಾಗೆ. ಸೊ ಹಬ್ಬಗಳು. ಆಮೇಲೆ ನೋಡಿರಿ, ಮಿಲಿ ಬಗ್ಸ್ ಎಷ್ಟು ತೆಗೆದ್ರೂ ಹೆಂಗೆ ಅಟ್ಯಾಕ್ ಆಗ್ತಾಯಿರ್ತಾವಂತೇಳಿ. ಸೊ ಮಳೆಗಾಲ ಬಂದಿರೋದ್ರಿಂದ ಅದಕ್ಕೆ ನಾನು ಸ್ಪ್ರೇ ಹೊಡಿಬೇಕು. ಸೊ ಟೈಮೇ ಆಗ್ತಾಯಿಲ್ಲ. ಸೊ ಓಕೆ, ಬರೀ ವಿಡಿಯೋನ ಕಂಟಿನ್ಯೂ ಆಗಿ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಫ್ರೆಂಡ್ಸ್. ಸೊ ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಟೈಮು ಒಂದಿಷ್ಟು ಕೆಲಸ ಕಾರ್ಯಗಳು ಮಾಡ್ಕೋಬೇಕು ನಾನು. ಸೊ ಫ್ರೆಂಡ್ಸ್, ನಾನು ಏನೆಲ್ಲ ನನ್ನ ಕಟಿಂಗ್ಸ್ ಎಲ್ಲ ಸಿಕ್ಕಿದ್ದು ಒಂದೊಂದೇ ಹಾಕೋಬೇಕಂತ ಮಾಡಿದ್ದೀನಿ. ಒಂದಿಷ್ಟು ಪ್ಲ್ಯಾಂಟ್ಸು ಕೂಡ ತೊಗೊಂಡು ಬಂದಿದ್ದೀನಿ. ಕೆಲವೊಂದಿಷ್ಟು ನಿಮ್ಗೆ ತೋರಿಸ್ತೀನಿ, ಕೆಲವೊಂದಿಷ್ಟು ನಿಮ್ಗೆ ತೋರಿಸಿಲ್ಲ. ಅದರಲ್ಲಿ ಒಂದಿಷ್ಟು ಗಿಡ ಈಗ ಹಾಕೋತ ಹಾಕೋತ ನಿಮಗೆ ತೋರಿಸ್ತೀನಿ ಒಂದು. ಇನ್ನೊಂದು, ನಾನು ಮಣ್ಣನ್ನು ಯಾವ ರೀತಿ ಪ್ರಿಪೇರ್ ಮಾಡಕತ್ತೀನಿ ಅಂತಂದರೆ, ಈಗ ಆಲ್ರೆಡಿ ನಾನು ಒಂದಿಷ್ಟು ಕಿಚನ್ ವೇಸ್ಟ್ ಹಾಕಿ ಏನು ಗೊಬ್ಬರ ಮಾಡ್ತಿದ್ನಲ್ಲ, ಅದೇ ಮಣ್ಣನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಕೊತೀನಿ. ಸೊ ನೀವು ಏನಾರ ಹೊಸ ಗಿಡ ಹಾಕಬೇಕು ಅಂತಂದರೆ, ನಾನು ಸಾಕಷ್ಟು ವೀಡಿಯೋಸಲ್ಲೂ ಹೇಳಿದ್ದೀನಿ, ಸ್ವಲ್ಪ ಮಣ್ಣು ಸ್ವಲ್ಪ ಸ್ಯಾಂಡು. ನಿಮ್ಮ ಮಣ್ಣು ಯಾವ ರೀತಿ ಅದ, ಯೂಸ್ ಮಾಡಿದ್ದೆ ಮಣ್ಣಿತ್ತಂದರೆ ಸ್ಯಾಂಡ್ ಆಲ್ರೆಡಿ ಇರುತ್ತೆ, ಸ್ಯಾಂಡ್ ಇಲ್ಲ ಅಂದರೆ ಸ್ಯಾಂಡ್ ಹಾಕ್ಕೊಂಡು ಥರ್ಟಿ ಪರ್ಸೆಂಟ್ ಜಿಡ್ಡು ಸಾಯಿಲ್ ಏನಾರು ಇತ್ತಂದರೆ ಅದಕ್ಕೆ ಫೋರ್ಟಿ ಪರ್ಸೆಂಟ್ ಸಾಯಿಲ್ ಹಾಕೋರಿ. ಇನ್ನು ಉಳಿದ ಥರ್ಟಿ ಪರ್ಸೆಂಟ್ ಅಷ್ಟು ನೀವು ಕಂಪೋಸ್ಟ್ ಹಾಕ್ಕೊಂಡ್ರೆ ಸಾಕು. ಸೊ ಸಾಯಿಲ್ ಹೆಂಗಿದೆ ಅಂತ ನೋಡ್ಕೊಂಡು ಹಾಕೋರಿ. ನನಗೆ ಆಲ್ರೆಡಿ ಹೆಂಗಿದೆ ಅಂದ್ರೆ ಫುಲ್ಲು ಸಾಯಿಲ್ ಸಾಯಿಲ್ ಮಿಕ್ಸ್ ಇರೋವಂಥ, ಸಾರಿ ಸಾಯಿಲಲ್ಲಿ ಸ್ಯಾಂಡ್ ಮಿಕ್ಸ್ ಇದೆ. ಆಮೇಲೆ ಅದು ಕಂ ಅದು ಕಂಪೋಸ್ಟು ಕೂಡ ಹಾಗೆ ಆಗ್ಲಿಕತ್ತದೆ. ಹಾಗಾಗಿ ಸೊ ಹಾಗಾಗಿ ನಾನು ಅದನ್ನೇ ಡೈರೆಕ್ಟಾಗಿ ಯೂಸ್ ಮಾಡ್ಲಿಕತ್ತೀನಿ. ಸೊ ಕೆಳಗಡೆ ಕಂಪೋಸ್ಟ್ ಹಾಕಿ ಮಾಡಿರ್ತೀನಿಲ್ಲ, ಇದು ಬಾಸುಮತಿ ಎಲೆದು. ಆಮೇಲೆ ಇದು ನೋಡಿರಿ, ಇದು ಬ್ರೋಕನ್ ಹಾರ್ಟ್ ಪ್ಲ್ಯಾಂಟು. ಇದು ನಾನು ಇನ್ನೊಂದು ಹೊಸ ತೊಗೊಂಡು ಬಂದಿದ್ದು. ಸೊ ಇದು ಭಾಳಷ್ಟು ಕಡೆ ನಾನು ನೋಡಿದ್ದೆ, ಅದ್ರ ಹಂಗೆ ಕಡೆ ಕಡೆ ಬೆಳಿಲಿಲ್ಲ, ಸಿಗ್ತಾನೂ ಇರಲಿಲ್ಲ. ಬಟ್ ಈ ಸದೇ ಬೈ ಚಾನ್ಸ್ ಆಗಿತ್ತು, ಹಾಗಾಗಿ ನಾನು ಅದನ್ನು ತೊಗೊಂಡು ಬಂದೀನಿ. ಸೊ ಇದನ್ನು ಇದರಲ್ಲಿ ಹಾಕೋಬೇಕಂತ ಮಾಡೀನಿ. ಸ್ವಲ್ಪ ಕಿಚನ್ ವೇಸ್ಟ್ ಹಾಕ್ತೀನಿ, ಕಿಚನ್ ವೇಸ್ಟಿಂದನೇ ರೆಡಿಯಾಗಿರೋಂಥ ಮಣ್ಣು. ಹಾಗಾಗಿ ನಾನು ಸ್ಯಾಂಡು ಕಂಪೋಸ್ಟು ಏನೂ ಸಪ್ರೇಟ್ ಸಪ್ರೇಟಾಗಿ ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ಇದರಲ್ಲಿ ಆಲ್ರೆಡಿ ಎಲ್ಲ ಮಿಕ್ಸ್ ಅದೇ. ಕಿಚನ್ ವೇಸ್ಟಲ್ಲಿ ಆಗಿರೋ ಕಂಪೋಸ್ಟು ಚಂದ ಇರ್ತದೆ, ಅದನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಸೊ ಮಣ್ಣು ಅಷ್ಟೇ ಫುಲ್ ಸ್ಯಾಂಡಿ ಸಾಯಿಲ್ ಐತೆ ನಂದು, ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡವಲ್ಲೆ.
So ಇದು ಒಂಥರ ಕ್ರೀಪರ್ ಬಂದಂಗೆ ಬರುತ್ತೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಸಪೋರ್ಟ್ ಬೇಕು. ಆ ಸಪೋರ್ಟ್ ಸಲುವಾಗಿಯೇ ನಾನು ಈ ಒಂದು ಇದನ್ನು ತೊಗೊಂಡು ಬರ್ತೀನಿ, ಏನು ಮಾಸ್ಟಿಕ್ ಬರ್ತಲ್ಲ. ಸೊ ಇದನ್ನು ನಾನೆಲ್ಲ ಮೀಶೋನಲ್ಲಿ ತಂದ್ಕೊಂಡಿದ್ದು. ಸೊ ಇವನ್ನ ನಾನು ಈ ರೀತಿ ಒಂದೊಂದೇ ಯೂಸ್ ಮಾಡ್ಕೊಂಡು ಸಪೋರ್ಟಿಗೆ ಅಲ್ಲಿ ಇಲ್ಲಿ ಕೊಡ್ತಾ ಇರ್ತೀನಿ. ನಾನು ಮನಿ ಪ್ಲ್ಯಾಂಟಿಗೂ ಅಲ್ಲ ಸಾಕಷ್ಟು ಕೊಟ್ಟೀನಿ. ಸೊ ನೋಡ್ಬೋದು ನೀವು, ನಾನು ಇಲ್ಲೊಂದಿಷ್ಟು ಕಟ್ಟಿಂಗ್ ಹಾಕಿಟ್ಟಿದ್ದೆ. ಅದರಲ್ಲಿ ಈ ಥರ ಸಣ್ಣ ಸಣ್ಣ ಗಿಡಗಳು ಪಾಪ್ಸ್ ರೆಡಿಯಾಗಿದ್ದಾವೆ ನೋಡಿರಿ ಇದು. ಸೊ ಸಿಂಗಲ್ ಎಲ್ಲಿ ಹಾಕಿದರೂ ಕೂಡ ಬರುತ್ತೆ. ಸೊ ಇಂಥವೆಲ್ಲ ಸಣ್ಣ ಸಣ್ಣದು ಗಿಡಗಳನ್ನು ರಿಪೋರ್ಟ್ ಮಾಡ್ಕೊಳ್ಳೋದು ಜಗ್ಗಿ ಕೆಲಸ ಅದ ನನ್ನ ಗಾರ್ಡನಲ್ಲಿ. ಆಮೇಲೆ ಇವು ಏನು ಬಂದಿದ್ವಲ್ಲ ಹೊಸ ಗಿಡಗಳು, ಇವು ನಾನು ಎನಿ ಕಂಡೀಷನ್ ಹಾಕಲೇಬೇಕಾಗಿತ್ತು. ಸೊ ಇಲ್ಲಾಂದರೆ ಮತ್ತೆ ಹಾಳಾಗ್ತದೆ. ಇದರಲ್ಲೂ ಕೂಡ ನೋಡಿರಿ, ಇದರಲ್ಲೂ ಸೇಮ್ ಬಂದದೆ. ಸೊ ಈ ಥರ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಅಲ್ಲಿ ಇಲ್ಲಿ ಇದರಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅವನ್ನೇ ನಾನು ಈ ರೀತಿ ಈ ರೀತಿ ಯೂಸ್ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟು ನಂದು ಒಂದು ಬನಾನ ಗಿಡ ಬಂದಿತ್ತಲ್ಲ, ಸೊ ನಾ ಈ ದೊಡ್ಡ ಟ್ಯಾಂಕಲ್ಲಿ ಆಲ್ರೆಡಿ ನಾನು ಪಪ್ಪಾಯ ಗಿಡನ ಹಾಕೀನಿ. ಪಪ್ಪಾಯ ಗಿಡ ಹಾಕಿ ಒಂದು ವಾರ ಮೇಲಾಯಿತು. ಸೊ ಆಲ್ರೆಡಿ ಸೆಟ್ ಆಗಿದಾವೆ ಅವು. ಸೊ ಇದರಲ್ಲಿ ತಳಗಡೆ ಎಲ್ಲ ನಿಮ್ಗೆ ಗೊತ್ತಿದ್ದಂಗೆ ಲೀಫ್ ಐತೆ, ಕಸ ಐತೆ, ಆಮೇಲೆ ಇದು ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಮೇಲಿಂದ ಒಂದು ಸಿಪ್ಪೆ ಐತೆ. ಸೊ ಇದೆಲ್ಲ ಹಾಕಿದ್ದದೆ. ಇದರಲ್ಲೇ ಜಸ್ಟ್ ನಾನು ಮಣ್ಣು ಮಿಕ್ಸ್ ಮಾಡ್ಕೊಂಡು ಹಾಕೋತೀನಿ. ಅದು ಬೆಳೀತಾ ಬೆಳೀತಾ ಅಷ್ಟರಲ್ಲಿ ಅದು ಗೊಬ್ಬರನೂ ಆಗುತ್ತೆ, ಅದಕ್ಕೆ ಯೂಸು ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಗ ಮಾಡ್ಕೊಂಡು ಇಲ್ಲಿ ಸೈಡಲ್ಲಿ ನಾನು ಇದನ್ನು ಗಿಡ ಹಚ್ಬೇಕಂತ ಮಾಡೀನಿ. ಸೊ ಅದಕ್ಕೆ ಇದೇ ಥರ ಕಂಪೋಸ್ಟ್ ಮಾಡಿರೋ ಅಂಥ ಸಾಯಿಲೇ ನಾನು ತೊಗೊಂಬಂದೀನಿ. ಸೊ ಇದು ಸಾಯಿಲ್ ನೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅದ್ರ ಕಲರು ಚೇಂಜ್ ಅದ. ಆಮೇಲೆ ಫುಲ್ ಸ್ಯಾಂಡಿ ಸಾಯಿಲ್ ಅದು. ಸೊ ಇಂಥದ್ದು ನಾನು ಯೂಸ್ ಮಾಡಕತ್ತೀನಿ.
और आशीष मिश्रा एक दूसरे से प्यार
ಸೊ ಇದನ್ನು ನಾನು ಜಸ್ಟ್ ಹಿಂಗೆ ಇಲ್ಲಿಟ್ಟು, ಈಗ ಮಳೆ ಅಂತೂ ಚೆನ್ನಾಗಿ ಬರಾಕತ್ತದ. ಹಾಗಾಗಿ ಕೆಲವೊಂದಿಷ್ಟು ಗಿಡಗಳನ್ನು ರಿಪೋರ್ಟ್ ಮಾಡ್ಕೊಳ್ಳೋದು ಅಥವಾ ಏನು ನಾನು ಕಟ್ಟಿಂಗ್ ಹಾಕಿದ್ದೆ ಅದನ್ನೆಲ್ಲ ತೆಗೆಯೋದು, ಸಣ್ಣ ಸಣ್ಣ ಕಟ್ಟಿಂಗ್ ಹಾಕೊಳ್ಳೋದು ಕೆಲಸಗಳು ಭಾಳ ಮಾಡ್ಲಿಕತ್ತೀನಿ. ಅದರೊಳಗೆ ಒಂದಿಷ್ಟು ಕೆಲಸ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಕೆಲವೊಂದಿಷ್ಟು ಈಗೀಗ ನನಗೆ ಯಾವುದೂ ಶೇರ್ ಮಾಡೋಕೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಮೇನ್ ರೀಸನ್ ಏನಂದ್ರೆ ಇದನ್ನೇ.
आशीष और नैना के रिश्ते आशीष हैसियत और
ಸೊ ಹಾಗಾಗಿ ಕೆಲವೊಂದಿಷ್ಟು ವೀಡಿಯೋಗಳು ನಿಮ್ಗೆ ಲೇಟಾಗಿ ತಲುಪ್ಲಿಕತ್ತವೆ.
झगड़ा, ये क्लेश नैना के लिए
ಆಮೇಲೆ ಫ್ರೆಂಡ್ಸ್, ಇವಾಗ ಸೀಡ್ಸಿಂದ ಅಪ್ಡೇಟಿಗೆ ಬರೋಣಂತೆ. ಸೀಡ್ಸ್ ಬಗ್ಗೆ ನಾನು ಈ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ನೀವು ಆ ನಂಬರಿಗೆ ನನಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಉಳಿದಿದ್ದನ್ನೆಲ್ಲ ವಾಟ್ಸಪ್ಪಲ್ಲಿ ನಾನು ನಿಮಗೆ ಹೇಳ್ತೀನಂತೆ.
जिसमें उसने लिखा,
ಸೊ ನೆಕ್ಸ್ಟು ಅದಾದಮೇಲೆ ಇವಾಗ ಒಂದಿಷ್ಟು ಕಟಿಂಗ್ಸ್ಗಳನ್ನು ಹಾಕೋದಿತ್ತು. ಆಮೇಲೆ ಸೌಗಂಧಿಕ ಪುಷ್ಪ ಗಿಡ ಏನಿತ್ತು ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ ನೋಡಿರಿ, ಬ್ಲ್ಯಾಕ್ ಕವರಲ್ಲಿ ಅದಲ್ಲ ಅದು. ಆಮೇಲೆ ಇನ್ನೊಂದು ಪಾಟಲ್ಲೂ ಕೂಡ ಹಾಕೀನಿ, ಅದು ಕೆಳಗನೆ ಇರ್ಬೇಕು, ಇನ್ನು ಮೇಲೆ ತೊಗೊಂಬರ್ತೀನಿ ಬಂದಿದ್ದನು ನೋಡ್ಬೇಕು ಅದನ್ನು. ಸೊ ಆಲ್ರೆಡಿ ಒಂದು ಒಂದು ನಾನು ಸೆಟ್ ಮಾಡ್ಕೊಂಡು ಇಡಾಕತ್ತೀನಿ. ಸೊ ಸಾಯಂಕಾಲ ಅದ ಫುಲ್ಲು ಗಾಳಿ ಬೀಸಾಕತ್ತದ. ಸೊ ಮಳೆ ಅಂತೂ ಇಲ್ಲ, ಸಾಯಂಕಾಲ ಬಂದರೂ ಬರ್ಬೋದು ರಾತ್ರಿ, ಡೈಲಿ ಸ್ವಲ್ಪ ರಾತ್ರಿನೇ ಜಾಸ್ತಿ ಬರಾಕತ್ತದ. ಹಾಗಾಗಿ ಇನ್ನು ಖಾಲಿ ಇರೋಂಥ ಸಣ್ಣ
वो डेड बॉडी के चेहरे
ಖಾಲಿ ಇರೋಂಥ ಸಣ್ಣ ಸಣ್ಣ ಪಾಟ್ಗಳು, ಈ ಬಾಟಲ್ಸ್ಗಳು ಏನಿದಾವೆ ಅದರಲ್ಲೆಲ್ಲ ಕೂಡ ಹಾಕೊಲಿಕತ್ತೀನಿ.
डीएनए टेस्ट से साबित हो
ಸದ್ಯಕ್ಕೆ ಪಾಟ್ಗಳಂತೂ ಇಷ್ಟು ಕಮ್ಮಿ ಆಗ್ಯಾವ ನನಗೆ, ಪಾಟ್ಸ್ಗಳ ಸಂಖ್ಯೆ ಭಾಳ ಕಮ್ಮಿ ಆಗೈತೆ, ಸಿಗ್ತಾ ಇಲ್ಲ ಈಗ ನನಗೆ. ಸೊ ಇವೇ ಇದ್ದಿದ್ದನ್ನು ಒಂದು ಒಂದು ಈ ರೀತಿ ಹಾಕೊಲಿಕತ್ತೀನಿ. ಸೊ ಸದ್ಯಕ್ಕೆ ನನಗೀಗ ಜಾಸ್ತಿಯಾಗಿ ಈ ಸೇವಂತಿಗಿನ ಗಿಡಗಳದ್ದೇ ಹಾಕೊಳ್ಳೋದಿದೆ ಇವಾಗ. ಆ ಸೇವಂತಿಗೆ ಹೂವಿನ ಗಿಡ ಸಲುವಾಗಿ ನಾನು ಇವಾಗ ಪಾಟ್ಗಳನ್ನು ರೆಡಿ ಮಾಡ್ಕೊಲಿಕತ್ತೀನಿ. ಸೊ ಸೀಡ್ಸ್ ಬಗ್ಗೆ ಕೆಲವೊಂದು ಕಮೆಂಟ್ ಬಂದಿದ್ವು ನನಗೆ, ನೋಡಿದೆ ನಾನು ಕಮೆಂಟಲ್ಲಿ. ನನಗೆ ಅದು ಬೇಕು ಇದು ಬೇಡ, ನಾನು ಕಾಂಬೋನಾಗೆ ಕೊಡ್ತೀನಿ ಏನು ಕೊಟ್ರು, ಯಾಕೆಂದರೆ ನಿಮ್ಗೆ ಅನಿಸ್ಬಾರ್ದಲ್ಲ ಇಷ್ಟೊಂದು ಇದ್ರನಾಗ ಬರೀ ಇದನ್ನೇ ಕೊಟ್ರಂತ. ಆಮೇಲೆ ಕೆಲವೊಂದಿಷ್ಟು ಶಂಖ ಪುಷ್ಪ ಇದ್ದಾವೆ ಪಿಂಕ್ ಕಲರು. ಆಮೇಲೆ ಒಂದಿಷ್ಟು ಈ ತುಂಬರ್ಜಿ ಅದು ವೈಟ್ ಫ್ಲವರ್ ತೋರಿಸ್ತೀನಲ್ಲ ನಾನು ನಿಮಗೆ, ಅದ್ರ ಸೀಡ್ಸ್ ಇದ್ದಾವೆ, ಫ್ರೆಶ್ ಇದ್ದಾವೆ, ಮಾರ್ನಿಂಗ್ ಗ್ಲೋರಿ ಇದ್ದಾವೆ. ಸೊ ಸಾಕಷ್ಟು ಸೀಡ್ಸ್ ವೆರೈಟಿ ಇದಾವೆ ಫ್ರೆಂಡ್ಸ್. ನಾನು ನಿಮಗೆ ಕಳಿಸ್ಕೊಡ್ತೀನಿ, ನೀವು ಸೀಡ್ಸು ಸಪ್ರೇಟ್ ತೊಗೋರಿ, ಕಟಿಂಗ್ ಸಪ್ರೇಟ್ ತೊಗೋರಿ, ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಬಟ್ ಅದೇ ನಾನು ಹೇಳ್ತೀನಲ್ಲ, ನೀವು ಕೊಡೋದು ದುಡ್ಡಿದ್ದಕ್ಕಿಂತ ನನಗೆ ಅದ್ರ ಮೇಲೆ ಖರ್ಚು ಮಾಡೋದೇ ಜಾಸ್ತಿ ಇದೆ. ನಾನು ಅದಕ್ಕೇ ಇಷ್ಟಂತ ನಾನು ತೊಗೊಂಡು ತೊಗೊಳ್ಲಿಕತ್ತೀನಿ. ಮತ್ತು ನಾವು ದುಡ್ಡು ಕಳಿಸ್ತೀವಿ, ದುಡ್ಡು ತೊಗೊಳಲ್ಲ ಅಂತೆಲ್ಲ ಹೇಳ್ತೀರಿ ಫ್ರೆಂಡ್ಸ್. ಕಳಿಸ್ಬೋದು ನೀವು, ನಿಮ್ಮದು ಯೂಟ್ಯೂಬ್ ಅರ್ನಿಂಗ್ ಜಾಸ್ತಿ ಇರ್ಬೋದು, ಬಟ್ ನಮಗೆಲ್ಲ ಅರ್ನಿಂಗ್ ಅಷ್ಟಿಲ್ಲ. ಆಮೇಲೆ ನನಗೆ ಹಂಗೆ ಕಳ್ಸೋಷ್ಟು ನಾನು ಇದು ಇಲ್ಲ ಇನ್ನು. ಆಮೇಲೆ ನಾನು ತೊಗೊಳ್ಳೋ ದುಡ್ಡು ಏನು ನನ್ನ ಇದ್ರ ಸಲುವಾಗೇನಲ್ಲ, ನಾನು ಓನು ತೊಗೊಳಕ್ಕೇನಲ್ಲ, ಯಾಕೆಂದ್ರೆ ನಾನು ಅದ್ರದ್ದು ಹಿಂದೆ ಖರ್ಚು ಮಾಡ್ತೀನಿ. ಒಂದು ನಾನು ಒಬ್ಬನ ಹುಡುಗಾಗ ಹೇಳ್ತೀನಿ, ನಮ್ಮ ಮನೆ ಹತ್ತಿರ ಇರೋ ಹುಡುಗಗೆ, ಅವ್ನಿಗೆ ನಾನು ಕೊಡಬೇಕು ಗಾಡಿ ಪೆಟ್ರೋಲ್ ದುಡ್ಡು ಕೊಡ್ಬೇಕು ಅವ್ನಿಗೆ ನಾನು, ಇಲ್ಲ ದುಡ್ಡು ಕೊಟ್ಟು ಕಳಿಸ್ಬೇಕು. ಒಂದೊಂದಕ್ಕೆ ಇಷ್ಟು ಚಾರ್ಜ್ ಮಾಡ್ತಾನೆ ಅವನು. ಸೊ ಕೊರಿಯರ್ ಬಾಯ್ಸು ಮನೆಗೆ ಬಂದು ತೊಗೊಂಡು ಹೋಗ್ತಾರೆ ಅಂತ ತಿಳ್ಕೊಂಬಿಟ್ರಿ ನೀವು. ಸೊ ಮನೆಗೆ ಬಂದು ತೊಗೊಂಡು ಹೋಗೋರಿಗೆ ನಾವು ಮನೆಗೆ ಬರೋ ಚಾರ್ಜು ಕೊಡಬೇಕು, ಬಟ್ ಕೊರಿಯರ್ ಚಾರ್ಜ್ನು ಕೊಡಬೇಕಲ್ಲ, ಆ ರೀತಿ. ಸೊ ಡಬಲ್ ಚಾರ್ಜ್ ಆಗುತ್ತಾ. ನಿಮ್ಗೆ ಸೀಡ್ಸ್ ಬೇಕಂತೀರಿ, ಫ್ರೆಶ್ ಆಗಿ ಬೆಳೆಸ್ಕೋಬೇಕು ಅನ್ನೋದು ಒಂದೇ ನನಗಿದು. ಸೊ ಏನೋ ಒಂದು ಟೆನ್ ಫಿಫ್ಟೀನ್ ರುಪೀಸುದು ಒಂದೊಂದು ಪ್ಯಾಕೆಟ್ ಲಿಂದ ಇರ್ಬೋದು, ಇಲ್ಲ ಅಂತ ಹೇಳಲ್ಲ ನಾನು, ನಂಗೆ ಅಷ್ಟು ಉಳಿಬೋದು. ಬಟ್ ಅದಕ್ಕಿಂತ ಜಾಸ್ತಿ ನಾನೇನು ದುಡ್ಡಿನ ಸಲುವಾಗಿ ಇದನ್ನು ಸೇಲ್ ಮಾಡ್ತಾಯಿಲ್ಲ, ನಾನು ದುಡ್ಡನ್ನೇನು ಜಾಸ್ತಿ ಅರ್ನ್ ಮಾಡ್ತಾ ಇಲ್ಲ ಇದರಿಂದ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೋರಿ ಪ್ಲೀಸ್. ನನಗೆ ಈ ಥರ ಹಿಂಗೆ ಕ್ರಾಸ್ ಕ್ವಶನ್ಸು ಇಲ್ಲ ಹಿಂಗೆ ಟೀಸ್ ಮಾಡೋದು ಮಾಡಿದ್ರೆ ಅಂತಂದ್ರೆ ನಂಗೊಂದು ನಂಗೊಂಥರ ಇರಿಟೇಟ್ ಆಗುತ್ತೆ. ನಾನು ಆಮೇಲೆ ಕಳ್ಸೋಕೆ ನಂಗೆ ಇಷ್ಟ ಆಗಲ್ಲ. ನಾನು ಮುಂಚೆನೂ ಕಳಿಸ್ತಿದ್ದೆ, ಫ್ರೀಯಾಗೇ ಕಳಿಸ್ತೀನಿ ಎಷ್ಟೋ ಮಂದಿಗೆ. ಸೊ ನನಗೆ ನಿಜವಾಗೂ ಅದೆಲ್ಲ ಇವಾಗ ಆಗ್ತಾಯಿಲ್ಲ ವರ್ಕೌಟು, ನಾನು ಹಾಗಾಗಿನೇ ಸ್ವಲ್ಪ ಬಿಟ್ಟಿದ್ದು. ಆಮೇಲೆ ನನಗೆ ಟೈಮ್ನು ಅಷ್ಟು ಕೊಡೋಕ್ಕಾಗಲ್ಲ, ಹೋಗೋಕೆ ಬರೋಕ್ಕೆಲ್ಲ. ನಾನು ಪ್ರತಿಯೊಂದಕ್ಕೂ ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನನಗೆ ಇವಾಗ ಪ್ರಾಬ್ಲಮ್ ಆಗುತ್ತೆ ದುಡ್ಡಿಂದು ಏನೇ ಆಗಲಿ ಆ ಥರ. ಸೊ ಅದಕ್ಕೆ ಈ ಥರ ಕ್ವಶನ್ಸ್ ಹಾಕ್ತಾವಂತ ನಾನು ಇಷ್ಟು ದಿನ ನಡುವೆ ಅದನ್ನು ಬಿಟ್ಟುಬಿಟ್ಟಿದ್ದೆ ಸೀಡ್ಸು ಇದನ್ನೆಲ್ಲ ಕಳಿಸೋದು. ಸೊ ತಿರ್ಗಾ ಸೀಡ್ಸ್ ಎಲ್ಲ ಎಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಿರ್ತೀರಲ್ಲ, ಮತ್ತೊಂಥರ ಅನ್ಸ್ಬಿಡುತ್ತೆ, ಇರಲಿ ಇರೋ ಸೀಡ್ಸನ್ನು ಕೊಟ್ಟರಾಯ್ತು ಅಂತೇಳಿ. ಕೆಲವೊಬ್ರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಿರ್ತಾರೆ, ಫ್ರೀ ಅಂದ ತಕ್ಷಣ ಅಂತೂ ಜಗ್ಗಿ ಜನ ಟೈಮ್ ಪಾಸ್ ಮಾಡ್ತಾರೆ. ಸೊ ನನಗೆ ಅದಕ್ಕಿಂತ ಈ ದುಡ್ಡು ಕೊಟ್ಟು ತೊಗೊಂಡ್ರು ನಿಮಗೂ ಒಂದು ವ್ಯಾಲ್ಯೂ ಇರುತ್ತೆ, ಆಮೇಲೆ ಅದನ್ನು ನೀವು ಬಳಸ್ಬೇಕಂತನೂ ಒಂದು ಇದನ್ನು ಬರುತ್ತೆ. ಇಲ್ಲಾಂದರೆ ಫ್ರೀ ಫ್ರೀ ಅಂತ ಅಂದ್ಕೊಂಡು ಅದನ್ನು ಅಲ್ಲೇ ತೊಗೊತಾರೆ ಕೆಲವೊಬ್ಬರು, ಅದನ್ನು ಅಲ್ಲೇ ಬಿಸಾಕಿರ್ತಾರೆ. ನಾನು ಎಷ್ಟೋ ಜನಕ್ಕೆ ನೋಡಿದ್ದೀನಿ, ವ್ಯಾಲ್ಯೂ ಕೊಡೋಂಗಿಲ್ಲ ಹಾಗಾಗಿ. ಸೊ ನಾನು ಮಾತ್ರ ಈ ಸತಿ ಹೀಗೆ ಕೊಡ್ತೀನಿ, ಇಷ್ಟ ಇದ್ದರೆ ತೊಗೋರಿ ಫ್ರೆಂಡ್ಸ್, ಇಲ್ಲಾಂದ್ರಿಲ್ಲ. ಆದರೆ ನನಗೆ ಯಾರೂ ಈ ಥರ ನಾನೆಲ್ಲ ಕಮೆಂಟ್ ಹಾಕಬೇಡ್ರಿ ಪ್ಲೀಸ್. ಆಮೇಲೆ ಇದು ಒಂದೇ ಬಾಟ್ಲಲ್ಲಿ ನಾನು ಭಾಳ ಸಾಕಷ್ಟು ಶಾವಂತಿಗೆ ಹೂದ ಕಟ್ಟಿಂಗ್ಸ್ ಎಲ್ಲ ಹಾಕಿದ್ದೆ. ಅದರಲ್ಲಿ ಒಂದು ಪನ್ನೀರ್ ಕಟ್ಟಿಂಗು ಇತ್ತು, ನಂಗೆ ಇಂದ್ರಮ್ಮ ಅವರೇ ಕಳಿಸಿದ್ರು ಬೆಂಗಳೂರಿಂದ. So terrace garden and recipe channel ಅವರು. ಸೊ ಸಾಕಷ್ಟು ವರ್ಷದಿಂದ ನಮ್ಗೆ ಅವರು ಸೀಡ್ಸನ್ನು ಕಳಿಸ್ತಾರೆ, ತೊಗೊತಾರೆ. ಸೊ ನಾವು ಒಬ್ರಿಗೊಬ್ರು ಶೇರ್ ಮಾಡ್ತಾ ಇರ್ತೀವಿ. ಸೊ ಅವ್ರ ಜೊತೆ ನೀವು ಕಂಪೇರ್ ಮಾಡ್ಕೊಂಡು ಲಾಸ್ಟ್ ಟೈಮ್ ಒಬ್ಬರು ನಂಗೆ ಒಂದು ಕಮೆಂಟ್ ಹಾಕಿದರು, ನೀವು ಹೆಂಗೆ ಅವ್ರ ಹತ್ರ ಕೇಳಿಸ್ಕೊಂಡ್ರಿ ಹಾಗೆ ನಮಗೂ ಸ್ವಲ್ಪ ಕೊಡಿರಿ ಅಂತ. ಹಂಗೆ ಆಗಂಗಿಲ್ಲ ಅದು. ಆ್ಯಕ್ಚುಲಿ ಹೇಳಿದ್ನಲ್ಲ, ನಾನು ಅವ್ರ ಜೊ ಅವ್ರಿಗೆ ಭೇಟಿಯಾಗಿದ್ದೀವಿ, ಒಬ್ರಿಗೊಬ್ರು ನಮ್ಮ ಮುಖ ಪರಿಚಯ ಇದೆ, ಫೋನಲ್ಲಿ ಮಾತಾಡ್ತೀವಿ, ವರ್ಷಗಳಾಯಿತು, ನಂಬಿಕೆ ಇದೆ. ಸೊ ಎಲ್ಲರೂ ಎಲ್ಲರ ಜೊತೆನೂ ಒಂದೇ ಸತಿ ನಮಗೆ ಬರೋಂಗಿಲ್ಲ.
और फिर आ रहे थे जंगलों में दूसरे चौदह उसकी बॉडी को फेंक दी और यहाँ हमें घुमा रहा।
ಇನ್ನು ಇವು ನನಗೆ ಒಂದು ಕಟಿಂಗ್ ಏನಾರು ಹಾಳಾಗಿದೆ ಅಂದರೆ ಪಾಪ ಅವ್ರು ತಿರ್ಗಿ ಮತ್ತೆ ಕಳಿಸಿರ್ತಾರೆ.
मैंने राधिका को किसी को
ಆದರೆ ಏನಾದರೂ ಬೇಕಂತನೂ ಕೇಳಿಲ್ಲ ಅಂದ್ರೂ ಅವರಾಗಿ ಕೇಳಿ ಕಳಿಸ್ತಾರೆ. ಸೊ ಈ ಥರ ಒಂದು ಬಾಂಡಿಂಗ್ ಇದೆ, ಅದರ್ಲಿಂದ ಆಗ್ತದೆ ನಮಗೆ. ಸೊ ಇದನ್ನೇ ನೀವು ಅದಕ್ಕೆ ಯಾರು ನಮಗೆ ನಾವು ಸೆಂಡ್ ಮಾಡ್ಬೇಕಾದ್ರೆ ಮಾತಾಡ್ಕೊಂಡಿರ್ತೀವಿ, ನಮ್ಮ ಹೆಸ್ರು ಹೇಳ್ಬೇಡ್ರಿ, ನಾವು ಕಳ್ಸಿದ್ದಂತ ಹೇಳಬೇಡ್ರಿ ಅಂತ. ಯಾಕಂದ್ರೆ ಹೇಳಿದರೆ ಇದೇ ರೀತಿ ಆಗ್ತದೆ ಅಂತೇಳಿ. ಈಗ ನೀವು ಏನು ಮಾಡಿಬಿಡ್ತೀರಿ, ಈ ವಿಡಿಯೋ ನೋಡದೆ ಯಾರಾದ್ರೂ ಇದ್ದರೆ ಅವ್ರ ವೀಡಿಯೋನಾಗ ಹೋಗಿ ಈ ಥರ ಕಮೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ ಹೇಳೋಕ್ಕೆ ಹೋಗಬೇಡ್ರಿ ಅಂಥೇಳಿ. ಸೊ ಯಾರೇ ಆಗಲಿ ಬೇರೆಯವರು ಕೂಡ ನನಗೆ ಎಷ್ಟೋ ಜನ ಕಳ್ಸಿದ್ದಾರೆ, ಸೇಮ್ ಪ್ರಾಬ್ಲಮ್ ಹೀಗೆ ಆಗುತ್ತೆ.
तेरा एक मर्डर सबके सामने आ चुका।
ಆಮೇಲೆ ಇಲ್ಲೇ ಲೋಕಲ್ ಇನ್ನೊಬ್ರು ಇದ್ದಾರೆ, ನನ್ನ ಫ್ರೆಂಡ್ ಒಬ್ಬರು ಶಿವಲೀಲಾ ಅಂತೇಳಿ, ಅವ್ರದ್ದು ಚಾನಲ್ ಇದೆ ಶಿವಲೀಲಾ ಹೇರೂರು ಅಂತೇಳಿ. ಅವ್ರೂ ಅಷ್ಟೇ ಇಲ್ಲಿಂದೇ ಬರ್ತೀವಿ, ತೊಗೊತೀವಿ, ಕಳಿಸ್ತೀವಿ.
एक तीसरा मर्डर हो रहा है।
ಎಲ್ಲಾರ ಹೋದರೆ ಅವರು ಏನಾರು ಬೇಕಂತ ಕೇಳಿ ತಂದು ಕೊಡ್ತಾರೆ.
वो मर्डर
So ಈ ಥರ ಒಂದು ಇದರಲ್ಲಿ ನಡೀತಾ ಇರುತ್ತೆ. ಬಟ್ ಎಲ್ಲರ ಜೊತೆಗೂ ಹಾಗೆ ಆಗೋಕ್ಕಾಗಲ್ಲ, ಯಾಕಂದರೆ ಸೊ ಸೋಷಲ್ ಮೀಡಿಯಾ ಅಷ್ಟೇ. ಸೊ ಓಕೆ, ಇವಾಗ ನಾನು ಆಗಿರೋಂಥ ಈ ಕಟಿಂಗ್ಸ್ ಎಲ್ಲ ಏನು ರೂಟ್ಸ್ ಬಂದ ಅವನ್ನೆಲ್ಲ ನಾನು ಹಾಕ್ಕೊತೀನಿ. ಯಾಕಂದರೆ ಈ ಈ ಕಟಿಂಗ್ಸು ಇನ್ನು ಬೆಳೀತಾ ಸ್ವಲ್ಪ ಅವಕ್ಕೆ ಚೆನ್ನಾಗಿ ಜಾಗ ಬೇಕು, ಗೊಬ್ಬರ ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಪಿಂಚಿಂಗ್ ಮಾಡ್ತಾಯಿದ್ರೆ ಗಿಡ ಸೈಜ್ ಚೆನ್ನಾಗಿ ಬರುತ್ತೆ, ಆಮೇಲೆ ಹೂವು ಚೆನ್ನಾಗಿ ಬರುತ್ತೆ. ಇದು ಪನ್ನೀರ್ ಗಿಡ. ಈ ಪನ್ನೀರ್ ಗಿಡ ಎಲ್ಲ ನಂಗೆ ತೆಗಿಯೋಕೆ ನಿಜವಾಗೂ ಇಷ್ಟ ಇರಲಿಲ್ಲ. ಬಟ್ ಏನು ಮಾಡಲಿ, ಇದು ಗ್ರೋಯಿಂಗ್ ಪೀರಿಯಡು ಚೆನ್ನಾಗಿ ಬೆಳೆಯಕತ್ತದ ಒಂದು. ಈಗ ಮಳೆಗಾಲದಲ್ಲ, ಇದರಲ್ಲಿ ಒಣಗಾಗಂಥ ಚಾನ್ಸ್ ಕಮ್ಮಿ ಅಂಥೇಳಿ ನನಗೆ ಸ್ವಲ್ಪ ಧೈರ್ಯ ಮಾಡಿ ತೆಗ್ದೀನಿ. ಯಾಕಂದ್ರೆ ಮುಂದೆ ಒಂದು ವಾರ ಏನಾರ ಬಿಸಿಲು ಬಂತು ಅಂತಂದ್ರೆ ಮುಗೀತು, ನನಗಿದು ಬೇರೆದೇನು ಬೆಳೆಯಂಗಿಲ್ಲ. ಹಾಗಾಗಿ ಒಣಗ ಒಣಗಿಬಿಡ್ತದೆ ಆ ಟೈಮಿಗೆ ನಾ ಏನರ ಈ ಥರ ರಿಪೋರ್ಟ್ ಮಾಡ್ಕೊಳ್ಲಿಕ್ಕೆ ಹೋದ್ನಂದರೆ. ಸೊ ಇದು ಹೆಂಗೆ ಬೆಳೆದಿತ್ತು ಅಂದರೆ ಸುತ್ತ ಕವರ್ ಆಗ್ಬಿಟ್ಟಿತ್ತು ಇದು. ನನಗೆ ಇದು ಇದೇ ತೆಗಿಯೋಕೆ ಹೋಗಿ ಅದ್ರದ್ದು ಹೊರಗೆ ತೆಗಿಬೇಕಾದಂಥ ಅನಿವಾರ್ಯ ಆಯಿತು. ಯಾಕಂದರೆ ಇದು ಫುಲ್ ಸೈಡಿಗೆಲ್ಲ ಇದ್ರದ್ದು ಸಣ್ಣ ಸಣ್ಣ ಇಲ್ಲಿ ನೋಡ್ರಿ, ಈ ಥರ ಎಲ್ಲ ಈಗ ಈ ಥರ ಎಲ್ಲ ಸಣ್ಣ ಸಣ್ಣದು ಅದ್ರದ್ದು ಬೇಬೀಸ್ ಎಲ್ಲ ಬರಾಕತ್ತಿದ್ವು ಸೈಡಿಗೆಲ್ಲ ಫುಲ್ ಹರಡ್ ಸ್ಪ್ರೆಡ್ ಆಗುತ್ತೇನೋ ಅಂತ. ಬಟ್ ಅದಕ್ಕೆ ಜಾಗ ಇಲ್ಲ ಅಲ್ಲಿ. ಇದನ್ನು ತೆಗಿಯೋಕೆ ಹೋದರೆ ಅದು ನೋಡ್ರಿ ಪೂರ್ತಿ ಸುತ್ಕೊಂಡ್ಬಿಟ್ಟದೆ. ಹಂಗಾಗಿ ಅದ್ರೂ ಡಿಸ್ಟರ್ಬ್ ಆಯಿತು. ಅದಕ್ಕೆ ಪೂರ್ತಿ ಒಂದೇ ಸತಿ ಡಂಪ್ ಮಾಡಿ ತೆಗೆದ್ರಾಯ್ತು ಅಂಥೇಳಿ ನಾನು ಇದನ್ನು ಮಾಡಿದೆ. ಸೊ ಇದೂ ಬೆಳೆಯೋಕೆ ಅವಕಾಶ ಸಿಗಲಿ ಇದಕ್ಕೂ ಅಂಥೇಳಿ. ಬಟ್ ಇವ್ಯಾವೆಲ್ಲ ಯಾವ್ಯಾವ ಕಲರ್ ಇದಾವೆ ಅಂತ ಗೊತ್ತಿಲ್ಲ. ಒಂದಂತೂ ಪಿಂಕ್ ಇದೆ, ಪಿಂಕ್ದು ಮಗ್ಗಿ ಎಲ್ಲ ಬರಾಕತ್ತವೆ. ಅದ್ರ ಜೊತೆಗೆ ಇಲ್ಲಿ ನೋಡ್ರಿ ಇಲ್ಲೆಲ್ಲ ಹಾಕ್ಕೊಂಡೆ ನಾನು ಇದನ್ನು. ಸೊ ಇದೇ ರೀತಿ ಮಾ ಗಾಳಿ ಎಷ್ಟು ಬಿಟ್ಟದ ಅಂದರೆ ಎಲ್ಲ ಬಿದ್ದೋಗ್ಲಿಕತ್ತವೆ. ಒಂದೇ ಸತಿ ಜೋರು ಗಾಳಿ ಬರೋದು ಆಗ್ಲಿಕತ್ತದೆ. ಸೊ ಅದೇ ರೀತಿ ನಾನೆಲ್ಲ ಇವು ಹಾಕ್ಕೊಂಡಿದ್ದೀನಿ. ಇನ್ನೊಂದಿಷ್ಟು ಹೊಸ ಗಿಡ ತಂದಿದ್ದೀನಿ, ಅವನ್ನೂ ಕೂಡ ಹಾಕೋಬೇಕು. ಸೊ ಸಾಕಷ್ಟು ಗಾರ್ಡನಲ್ಲಿ ಕೆಲಸಗಳು ಇದೇ ರೀತಿ ನಡೀತಾ ಇದೆ. ಆಮೇಲೆ ಮುಗಿದ ಮೇಲೆ ಎಲ್ಲ ಕೆಲಸ ಮುಗಿದ ಮೇಲೆ ಸೊ ನೆಕ್ಸ್ಟ್ ಡೇ ನನ್ನ ಗಾರ್ಡನ್ ಸೆಟ್ ಆಗಿದ್ದು. ಇಲ್ಲಿ ಕೆಳಗಡೆ ಇದೆಯಲ್ಲ, ಇದು ನನ್ನ ಮೇಲೆ ತೊಗೊಂಡೋಗಿಟ್ಟಿದ್ದೀನಿ ಇವತ್ತು. ಇದು ಅದೇ ಸೌಗಂಧಿಕ ಪುಷ್ಪ ಅಂಥೇಳಿ ಅವ್ರ ಹತ್ರ ಇದೆ. ನನಗೆ ನನ್ನ ಹತ್ರ ಒಂದು ಸತಿ ನಾವು ಪುಷ್ಪನ ಡೈರೆಕ್ಟಾಗಿ ನೋಡಿಲ್ಲ, ಅವ್ರ ಹತ್ರನೇ ಗಿಡ ನೋಡಿದ್ದು ನಾನದು. ಹಾಗಾಗಿ ಈ ಸತಿ ಚೆನ್ನಾಗಿ ಬೆಳೆದಿತ್ತು ಅಂಥೇಳಿ ತೆಕ್ಕೊಟ್ಟಿದ್ರು. ಎರಡು ಕಲರ್ ಕಳಿಸಿದ್ದಾರೆ ಅದರಲ್ಲಿ, ವೈಟು ಅಂತ ಒಂದು ಎಲ್ಲೋ, ಮತ್ತು ಇದನ್ನು ಅಷ್ಟೇ. ಇದನ್ನು ಮೇಲಿಂದ ಎಲೆ ಕಟ್ ಮಾಡಬೇಕು. ಆಮೇಲೆ ಇಲ್ಲಿ ನೋಡ್ರಿ ಎಲ್ಲ ನಿನ್ನೆ ಎಲ್ಲ ಹಾಕಿಟ್ಟಿದ್ದು. ಇದು ನೋಡಿರಿ ಪನ್ನೀರೆಲ್ಲ ಏನೂ ಆಗಿಲ್ಲ, ಚೆನ್ನಾಗಿ ನಿಂತದ, ಅದು ನಂಗೆ ಖುಷಿ ಆಯಿತು. ಆಮೇಲೆ ಇವು ಇವೆಲ್ಲ ಇದೊಂದು ಹಾಕ್ಕೊಂಡಿದ್ದೀನಿ ಪೆಟೋನಿಯಾ. ಆಮೇಲೆ ಇಲ್ಲೊಂದು ಕಟಿಂಗ್ಸ್ ಹಾಕ್ಕೊಂಡಿದ್ದೀನಿ. ಈಗ ಇವು ಇವಿಷ್ಟು ಉಳಿದ್ಬಿಟ್ಟಿದ್ವು ನಂಗೆ. ಇವು ನೀರಲ್ಲಿ ಇಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ. ಅದಕ್ಕೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ತಿರ್ಗಾ ಇದನ್ನು ಹಾಕ್ಕೊಂಡ್ರಾಯ್ತಂತ. ಸೊ ಹಾಕೊಂಬಿಡ್ತೀನಿ. ಇಲ್ಲಿ ಬ್ಯಾರಲ್ನಾಗಿರೋವಂಥ ಮಣ್ಣನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಇದರಲ್ಲಿ ಬಳ್ಳಿ ಇರೋದೆಲ್ಲ ತೆಗ್ದೀನಿ. ಅದೇ ರೀತಿ ಇಲ್ಲಿ ಸಣ್ಣ ಪುಟ್ಟ ಈ ಥರ ಎಲ್ಲ ಕೆಲಸಗಳು ಡೇ ಡೈಲಿ ನಡೀತಾ ಇದ್ದಾವೆ ಒಂದಾದ್ಮೇಲೆ ಒಂದು. ಇಲ್ಲಿ ನೋಡ್ರಿ ಇಲ್ಲೊಂದು ಶಾವಂತಿಗೆ ಹೂವಿನ ಗಿಡ ಇದೆ.
ಅದೊಂದು ಗಿಡ ಒಂದು ಡಬ್ಬ ಖಾಲಿ ಮಾಡ್ಕೊಬೇಕು ನಾನು. ಸೊ ಇಲ್ಲಿ ಎಲ್ಲ ರೋಸ್ ಕಟ್ಟಿಂಗ್ ಹಾಕ್ಕೊಂಡು ನೋಡಿರಿ, ರೋಸ್ ಮೇರಿ ಕಟ್ಟಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ನೀವು. ಆಮೇಲೆ ಇಲ್ಲೊಂದು ಕಟ್ಟಿಂಗ್ ಆಲ್ರೆಡಿ ಇದೆ, ಅದು ಬೆಳೆದಿರೋಂಥದ್ದು. ಇದು ಪನ್ನೀರೆಲ್ಲ ಚೆನ್ನಾಗಿ ಬೆ ನಿಂತದೆ, ಏನಾಗಿಲ್ಲ. ಸೊ ಇದು ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತು ಇದು ಹೊಸ ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ ಇವತ್ತು, ಈ ಬೆಳಗ್ಗೆ ಹಾಕ್ಕೊಂಡಿನಿ ನಾನು. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮೋಡ ಮೋಡ ಇದೆ, ಮಳೆ ಬಂದರೆ ಚೆನ್ನಾಗಾಗುತ್ತಾ. So okay, bye friends.